Toon Bells.
ಅರೇ ವಾ, ನನಗಂತೂ ಒಂದು ಮಾಂತ್ರಿಕ ದಂಡ ಸಿಕ್ಕಿದೆ.
ಕೋತಿ ಅಣ್ಣ,
ಬಂದರಣ್ಣ, ನಿನ್ಗೇನ್ ಬೇಕು ನಾನೆಲ್ಲ ಮಾಡ್ತೀನಿ.
ದಯವಿಟ್ಟು ನನ್ನ ದಂಡವನ್ನು ಮಾತ್ರ ಕೊಡು.
ಹಾ ಸರಿ, ನನಗೆ ತುಂಬಾ ಆಸೆ ಇದೆ. ನನ್ನ ಮೊದಲನೇ ಆಸೆ ಏನಂದ್ರೆ ನನಗೆ ಒಂದು ಹುಡುಗಿ ಬೇಕು. ಇಲ್ಲ.
ಡ್ರೀಮ್ಲ್ಯಾಂಡ್ ಕಾಡಲ್ಲಿ ತುಂಬಾ ಸುಂದರವಾದ ಬೆಳಗ್ಗೆ. ಜಿಂಕೆ ತಾಯಿ ಅದರ ಮಗು ಜೊತೆ ನದಿಯಲ್ಲಿ ನೀರನ್ನು ಕುಡಿತಾ ಇತ್ತು. ಅಯ್ಯೋ ಮಗನೇ, ಎಷ್ಟು ನೀರ್ ಕುಡಿತೀಯ? ಎಷ್ಟು ನೀರ್ ಕುಡಿತೀಯೋ ಅಷ್ಟು ಜಾಸ್ತಿ ಟಾಯ್ಲೆಟ್ ಬರುತ್ತೆ.
ಅಮ್ಮ, ಇನ್ ಸ್ವಲ್ಪ.
ಚಿಕ್ಕ ಜಿಂಕೆ ನೀರನ್ನು ಕುಡಿತಾ ಇರುತ್ತೆ. ಅದೇ ಸಮಯದಲ್ಲಿ ಒಂದು ಬಾಣ ತಾಯಿಯ ಹೊಟ್ಟೆ ಮೇಲೆ ಬಂದು ಚುಚ್ಕೊಳ್ಳುತ್ತೆ. ಆ
ಅಮ್ಮ, ಈ ಬೇಟೆಗಾರ ಎಲ್ಲಿಂದ ಬಂದ? ಅವನ ಬಾಣ ನಿಮಗೆ ತಾಗೋಗಿದೆ.
ಮಗನೇ, ನೀನ್ ಇಲ್ಲಿಂದ ಹೋಗ್ಬಿಡು, ಮತ್ತೆ ಆ ಬೇಟೆಗಾರ ಬಂದಿದ್ದಾನೆ ಅನ್ಸುತ್ತೆ.
ಇಲ್ಲಮ್ಮ, ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗೋದಿಲ್ಲ.
ಬೇಟೆಗಾರ ಮತ್ತೆ ಗುರಿ ಇಡಕ್ಕೆ ಶುರು ಮಾಡ್ತಾನೆ. ಅದನ್ನ ನೋಡಿದ ತಕ್ಷಣ ತಾಯಿ ಜಿಂಕೆ ತುಂಬಾನೇ ಧೈರ್ಯದಿಂದ ಮಗುನ ಕರ್ಕೊಂಡು ಅಲ್ಲಿಂದ ಓಡಕ್ಕೆ ಶುರು ಮಾಡತ್ತೆ. ಅದಕ್ಕೆ ತುಂಬಾನೇ ನೋವಾಗತ್ತೆ. ನನ್ ಕೈಯಲ್ಲಿ ಆಗ್ತಾ ಇಲ್ಲ
ಅಮ್ಮ, ನೀನು ತಲೆ ಕೆಡ್ಸ್ಕೋಬೇಡ, ನಾನು ಹೋಗಿ ಡಾಕ್ಟರ್ ಮೊಲನ ಕರ್ಕೊಂಬರ್ತೀನಿ.
ಹಂಗಂತೇಳಿ ಚೋಟು ಜಿಂಕೆ ಅಲ್ಲಿಂದ ಓಡಿ ಹೋಗಿ ಮತ್ತೆ ಡಾಕ್ಟರ್ನ ಅಲ್ಲಿಗೆ ಕರ್ಕೊಂಡ್ ಬರುತ್ತೆ.
ಅಯ್ಯೋ ದೇವ್ರೇ, ಈ ಬಾಣ ನಿನ್ನ ಬೆನ್ನಿಗೆ ತಾಗಿದೆ. ಇದನ್ನ ತೆಗೆದ್ರೆ ಕಷ್ಟ, ಇದನ್ನ ಎಳೆದ್ರೆ ತುಂಡಾಗಿ ಅಲ್ಲೇ ಉಳಿದೋಗುತ್ತೆ, ಮತ್ತೆ ಇವ್ರು ಸತ್ತೋಗ್ತಾರೆ. ಅಯ್ಯೋ ದೇವ್ರೆ, ನೀನ್ ನನ್ನ ಜೀವನನ ಏನ್ ಮಾಡ್ಬಿಟ್ಟೆ? ಈ ಅಮ್ಮನಿಗೆ ಬಾಣ ತಾಕಿದೆ, ಅವಳನ್ನ ನೋಡಕ್ಕೂ ಆಗಲ್ಲ. ಒಂದ್ ವೇಳೆ ಈ ಬಾಣನ ತೆಗೆದ್ರೆ ಅವರು ಈಗ್ಲೇ ಸತ್ತೋಗ್ತಾರೆ, ತೆಗೀಲಿಲ್ಲ ಅಂದ್ರೂ ಸತ್ತೋಗ್ತಾರೆ. ಈಗೇನ್ ಮಾಡ್ಲಿ? ಚೋಟು, ಇನ್ನು ಚಮತ್ಕಾರನೇ ಇವರನ್ನು ಕಾಪಾಡ್ಬೇಕು ಅಷ್ಟೇ.
ಅದನ್ನ ಕೇಳಿಸ್ಕೊಂಡು ಅದಕ್ಕೆ ತುಂಬಾನೇ ಬೇಜಾರಾಗತ್ತೆ. ಅವ್ರಮ್ಮ ನೋವಿನಿಂದ ನರ್ಲಾಡ್ತಾ ಇರೋದು ಅದಕ್ಕೆ ನೋಡಕ್ಕಾಗ್ತಾ ಇಲ್ಲ. ಅಲ್ಲಿಂದ ಹೋಗಿ ವಾಪಸ್ ಮತ್ತೆ ಆ ನದಿ ಹತ್ರ ಇರುವ ಕಲ್ ಮೇಲೆ ಕೂರುತ್ತೆ.
ಅಮ್ಮ ಸಾಯೋದನ್ನ ನೋಡೋದಕ್ಕಿಂತ ಒಳ್ಳೇದು ನಾನೇ ಸುತ್ತೋಗ್ತೀನಿ. ಆ ಬೇಟೆಗಾರ ಬಂದು ನನಗೆ ಬಾಣ ಹೊಡೆದು ಸಾಯಿಸ್ಲಿ.
ಆ ಬೇಟೆಗಾರ ಬರ್ತಾನೇನೋ ಅಂತ ಜಿಂಕೆ ತುಂಬಾ ಹೊತ್ತು ಕಾಯ್ತಾ ಇರ್ತಾನೆ. ಆದ್ರೆ ಅವನು ಬಂದಿಲ್ಲ. ಆಗ ಅಲ್ಲೇ ಒಂದು ದೇವತೆ ಕೂತಿರೋದನ್ನ ನೋಡ್ತಾನೆ.
ಅರೆ, ನೀನಂತೂ ದೇವತೆ, ನನ್ನ ತಾಯಿಯ ಜೀವವನ್ನ ಕಾಪಾಡ್ಬೋದು. ಡಾಕ್ಟರ್ ಹೇಳಿದ್ರು ಅವರನ್ನ ಕಾಪಾಡೋದಕ್ಕೆ ಏನಾದ್ರೂ ಚಮತ್ಕಾರನೇ ಆಗ್ಬೇಕಂತೆ.
ಅರೆ ಜಿಂಕೆ, ನಾನು ತುಂಟತನದ ದೇವತೆ. ನಾನು ದೇವತೆನೇ, ಆದ್ರೆ ನಾನು ಯಾವ ಚಮತ್ಕಾರನೂ ಮಾಡಕ್ಕಾಗಲ್ಲ.
ಏನ್ ಹೇಳ್ತಾ ಇದೀಯಾ ನೀನು?
ನಿನ್ನೆ ಸಾಯಂಕಾಲ ನಾನಿಲ್ಲಿ ಸುತ್ತಾಡ್ತಾ ಇದ್ದೆ.
ಅರೇ ವಾ, ಸುಂದರವಾದ ಬಿಳಿ ಹೂವ, ಇದಕ್ಕೋಸ್ಕರನೇ ಹುಡುಕ್ತಾ ಇದ್ದೆ. ನಾನು ಆ ಹೂವನ್ನು ತಿಂತಾ ಇದ್ದೆ. ಆಮೇಲೆ ನನ್ನ ಮಾಂತ್ರಿಕ ದಂಡವನ್ನು ನಾನೊಂದು ಕಲ್ಲಿನ ಮೇಲೆ ಇಟ್ಟೆ. ಆಗ ಒಂದು ಕೋತಿ ಬಂದು ಅದು ನನ್ನ ಮಾಯಾ ಕಟ್ಟಿಗೆಯನ್ನು ಎತ್ಕೊಂಡ್ಬಿಡ್ತು.
ಅರೇ ವಾ, ನನಗಂತೂ ಒಂದು ಮಾಂತ್ರಿಕ ದಂಡ ಸಿಕ್ಕಿದೆ.
ಬಂದರಣ್ಣ, ನಿನ್ಗೇನ್ ಬೇಕು ನಾನೆಲ್ಲ ಮಾಡ್ತೀನಿ.
ಕೋತಿ ಅಣ್ಣ, ದಯವಿಟ್ಟು ನನ್ನ ದಂಡವನ್ನು ಮಾತ್ರ ಕೊಡು.
ಹಾ ಸರಿ, ನನಗೆ ತುಂಬಾ ಆಸೆ ಇದೆ. ನನ್ನ ಮೊದಲನೇ ಆಸೆ ಏನಂದ್ರೆ ನನಗೆ ಒಂದು ಹುಡುಗಿ ಬೇಕು. ಇಲ್ಲಂತೂ ಒಂದು ಹೆಣ್ಣು ಮಂಗ ಇಲ್ಲ. ಅದಕ್ಕೆ ನನಗೆ ಮದುವೆ ಆಗೋಕ್ಕೆ ಒಂದು ಹೆಣ್ಣು ಬೇಕು. ನಾನು ಅವಳನ್ನ ಮದುವೆ ಆಗ್ತೀನಿ. ಮತ್ತೆ ಬೇರೆ ವಿಷಯನ ನಾನು ನಿನಗೆ ಹೇಳ್ತೀನಿ.
ನಿನ್ಗೋಸ್ಕರ ನಾನು ಹೆಣ್ಣನ್ನೆಲ್ಲ ಹುಡುಕ್ಲಿ?
ನಿನಗಾಗ್ಲಿಲ್ಲ ಅಂದ್ರೆ ಹೇಳು, ನಾನಿಗಿದನ್ನ ಹಿಂದೆ ಕೊಡಲ್ಲ. ಒಂದು ನಿನಗೆ ಹುಡುಗಿ ಹುಡ್ಕೊಡು, ಇಲ್ಲ ಈ ದಂಡನ ಬಿಟ್ಬಿಡು.
ಕೋತಿ ನನ್ನ ಮಾಂತ್ರಿಕ ದಂಡವನ್ನು ಎತ್ಕೊಂಡು ಹೋಗ್ಬಿಡ್ತು. ಅದನ್ನ ಅದು ಅದರ ಮನೆ ಒಳಗಡೆ ಇಟ್ಟಿದೆ. ನನ್ನ ಮಾಂತ್ರಿಕ ಖಡ್ಗ ಇಲ್ಲ ಅಂದ್ರೆ ನೀನೇನು ಮಾಡಕ್ಕಾಗಲ್ಲ.
ನೀನು ತಲೆ ಕೆಡಿಸ್ಕೋಬೇಡ, ನಾನು ನಮ್ಮಮ್ಮನ್ನ ಕಾಪಾಡ್ಬೇಕು. ಅದಕ್ಕೆ ಆ ಮಂಗನಿಗೆ ಒಂದು ಹುಡುಗಿನ ಹುಡುಕ್ತೀನಿ ನಾನು.
ಹಂಗಂತೇಳಿ ಜಿಂಕೆ ಅಲ್ಲಿಂದ ಹೋಗ್ಬಿಡುತ್ತೆ. ಸ್ವಲ್ಪತ್ತಾದ್ಮೇಲೆ ಅದು ಅದರ ಮನೆ ಆಚೆ ಕುತ್ಕೊಂಡು ಬಾಳೆಹಣ್ಣನ್ನ ತಿಂತಾ ಇರುತ್ತೆ. ಆಗ ಚೋಟು ಜಿಂಕೆ ಅಲ್ಲಿಗೆ ಹೋಗಿ ಹುಡುಗಿಯ ಧ್ವನಿಯಲ್ಲಿ ಮಾತಾಡುತ್ತೆ. ಅರೇ ವಾ, ಈ ಕೋತಿ ಎಷ್ಟು ಹ್ಯಾಂಡ್ಸಮ್ ಆಗಿದೆ. ಕಿವಿಯಲ್ಲಿ ಜುಮ್ಕಾ ಹಾಕೊಂಡಿರುತ್ತೆ, ಮತ್ತೆ ಕತ್ತಿಗೆ ನೆಕ್ಲೆಸ್ ಹಾಕಿರುತ್ತೆ, ಕಣ್ಣಿಗೆ ಕಾಜಲ್ ಕೂಡ ಹಾಕೊಂಡಿತ್ತು. ನೋಡೋದಕ್ಕೆ ಸುಂದರವಾದ ಒಂದು ಹೆಣ್ಣು ಜಿಂಕೆ ತರ ಕಾಣಿಸ್ತಿತ್ತು.
ಅರೇ ಏನಿದು, ಇಷ್ಟು ಚೆನ್ನಾಗಿರೋ ಜಿಂಕಿನ ನಾನು ನೋಡೇ ಇಲ್ಲ.
ಹಂಗಂತ ಹೇಳಿ ಅದು ಹತ್ರ ಹೋಗುತ್ತೆ.
ನಿನ್ನ ನಗುವಂತೂ ತುಂಬಾ ಚೆನ್ನಾಗಿದೆ ಕಣೆ, ಗೊತ್ತಾ?
ನೀನೊಂದು ಕೋತಿ, ಹಂಗಿದ್ದಾಗ ನೀನು ಈ ಜಿಂಕೆಯನ್ನು ಹೇಗ್ ಮದ್ವೆ ಆಗಕ್ಕಾಗತ್ತೆ?
ಏನಾಯ್ತು ಹಾಗಾದ್ರೆ? ನಾನ್ ನಿನ್ನನ್ನೇ ಮದುವೆ ಆಗೋದು. ನನಗೆ ನಿನ್ನ ಮೇಲೆ ಪ್ರೀತಿಯಾಗಿದೆ.
ಅದನ್ನ ಕೇಳಿಸ್ಕೊಂಡು ಅದು ಸಂತೋಷ ಪಡತ್ತೆ. ಮತ್ತೆ ಅದು ಸುಂದರವಾದ ಧ್ವನಿಯಲ್ಲಿ ಹೇಳುತ್ತೆ, ಸರಿ, ನೀನೊಂದು ಕೋತಿ ಆಗಿದ್ದು ನನ್ನ ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡ್ರೆ ನನಗೆ ಯಾವ್ದೂ ಬೇಜಾರೇ ಇಲ್ಲ. ಅದನ್ ಕೇಳಿಸ್ಕೊಂಡು ಕೋತಿ ತುಂಬಾ ಸಂತೋಷ ಪಡುತ್ತೆ.
ಏ
ಮದ್ವೆ ಆದ ನಂತರ ನಮ್ಮ ಮನೆ ಯಾವುದು ನೀನ್ ನಂಗ್ ತೋರಿಸ್ತೀಯಾ?
ಬಾ, ನಾನು ತೋರಿಸ್ತೀನಿ, ನನ್ನ ಜೊತೆ ಬಾ ಈಗ ನೀನು.
ಹಂಗಂತೇಳಿ ಮೋಂಟು ಕೋತಿ ಅದಕ್ಕೆ ಮನೆ ತೋರ್ಸಕ್ಕಂತ ಕರ್ಕೊಂಡು ಹೋಗುತ್ತೆ.
ನೋಡು, ಇದು ನಮ್ಮನೆ, ನಾವಿಬ್ರು ಇನ್ನು ಇಲ್ಲೇ ಇರೋದು.
ಅರೇ ವಾ, ನಿನ್ನ ಮನೆ ತುಂಬಾ ಸುಂದರವಾಗಿದೆ.
ನನಗೊತ್ತಿತ್ತು ನಿನಗೆ ಇಷ್ಟ ಆಗುತ್ತೆ ಅಂತ.
ಅಲ್ಲಿ ಯಾವ್ದೋ ಒಂದು ಮಾಯೆ ಕಟ್ಟಿಗೆ ತರ ಇದೆ ಅಲ್ವಾ, ಅದು ಏನು?
ಈ ದಂಡ ಒಂದು ದೇವತೆದು, ನಾನದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತೆ ನಾನು ಮದುವೆ ಆದ್ಮೇಲೆ ನಿನ್ನ ಎಲ್ಲ ಆಸೆಗಳನ್ನ ನಾನು ಅವಳ ಹತ್ರನೇ ಮಾಡಿಸ್ಕೊಳ್ತೀನಿ.
<laughs>
ಅರೇ, ಏನಾಯ್ತು?
ನೀನು ಚೆನ್ನಾಗ್ ಜೋಕ್ ಮಾಡ್ತೀಯ. ನಗ್ದು ನಗ್ದು ನನ್ನ ಹೊಟ್ಟೆನೇ ನೋವಾಗ್ಬಿಡ್ತು ಗೊತ್ತಾ?
ಅರೇ ರೇ, ನೀನಿದನ್ನ ತಮಾಷೆ ಅನ್ಕೊಂಡಿದ್ಯಾ?
ಹಾ, ಇದು ಜೋಕೆ ಅಲ್ವಾ? ಹಂಗಂತ ಹೇಳಿ ಆ ಚೋಟು ಜಿಂಕೆ ಅದನ್ನ ಕೈಯಲ್ಲೆತ್ಕೊಂಡು, ಅಂದ್ರೆ ಇದು ಒಂದು ದೇವತೆದು ಅಂತ ಹೇಳ್ತಿದೀಯಾ?
ಹಾ ಹೌದು, ಬೇಕಂದ್ರೆ ಈಗಲೇ ಕರಿತೀನಿ ಅವಳನ್ನ.
ಅದನ್ನ ಕೇಳಿಸ್ಕೊಂಡು ಮೋಂಟು ಕೋತಿ ಹೀಗಂತ ಹೇಳುತ್ತೆ.
ಏ ದೇವತೆ, ನೀನ್ ಬರುವಂತ ಸಮಯ ಆಗಿದೆ, ಬಾ ಈಗ ಬೇಗ.
ಹಂಗಂತ ಹೇಳಿದ ತಕ್ಷಣ ಜೋರಾಗಿ ಗಾಳಿ ಬರಕ್ ಶುರು ಆಗತ್ತೆ. ಅವ್ರ ಮುಂದೆ ಧೂಳಿ ಎಲ್ಲ ಹಾರಕ್ಕೆ ಶುರು ಆಗತ್ತೆ. ಅಲ್ಲಿ ದೇವತೆ ಪ್ರತ್ಯಕ್ಷ ಆಗ್ತಾಳೆ.
ನೋಡು, ನಂಬಿಕೆ ಬಂತಲ್ಲ ನಿನಗೆ.
ಚೋಟು ಜಿಂಕೆ ಮೂಗಲ್ಲಿ ಆ ಡಸ್ಟ್ ಹೋಗ್ಬಿಡುತ್ತೆ. ಅದಕ್ಕೆ ಜೋರಾಗಿ ಅದು ಅಚ್ಚ! ತಕ್ಷಣ ಅದರ ಜೊಂಕೆ ಮತ್ತೆ ಅದರ ಹಾರ ಕೆಳಗಡೆ ಬೀಳುತ್ತೆ. ಕೋತಿ ನೋಡಿ ತುಂಬಾ ಆಶ್ಚರ್ಯ ಪಡುತ್ತೆ.
ಅರೆ, ನೀನಂತೂ ಚಿಕ್ಕ ಜಿಂಕೆ, ನೀನ್ ನನಗೆ ಮಂಗ ಮಾಡ್ತೀಯಾ?
ಚೋಟು ಜಿಂಕೆ ಆಗ ಜೋರಾಗಿ ಕಿರ್ಚ್ತಾನೆ.
ಓಡು ದೇವತೆ, ಓಡು ಓಡು ಬೇಗ.
ತುಂಟ ದೇವತೆ ಹಾರಕ್ಕೆ ಶುರು ಮಾಡ್ತಾಳೆ. ಆಮೇಲೆ ಹಿಂದೆನೆ ಜಿಂಕೆ ಓಡಕ್ ಶುರು ಮಾಡುತ್ತೆ. ಆಮೇಲೆ ಅದರಿಂದನೇ ಕೋತಿ ಕೂಡ ಓಡಕ್ ಶುರು ಮಾಡುತ್ತೆ. ಆದ್ರೆ ಜಿಂಕೆ ತುಂಬಾ ಫಾಸ್ಟ್ ಆಗಿರುತ್ತೆ. ಆ ಆ ನನ್ನ ಕೊನೆಯ ಗಡಿಗಳ ಹತ್ರ ಬಂದಾಯ್ತು. ಅಯ್ಯೋ, ನನ್ನ ಮಗ ನನ್ನ ಕಣ್ಣ ಮುಂದೆ ಇದ್ದಿದ್ರೆ ಎಷ್ಟ್ ಚೆನ್ನಾಗಿರ್ತಿತ್ತು. ಕೊನೆಯಾಗ ಒಂದ್ಸಲ ಅವನ್ನ ನೋಡ್ಕೋತಾ ಇದ್ದೆ ಅಲ್ವಾ? ತಕ್ಷಣ ಅವರಿಬ್ರು ಅಲ್ಲಿಗೆ ಬರ್ತಾರೆ.
ಅಮ್ಮ, ನಿನಗೆ ಏನೂ ಆಗಲ್ಲ. ನೀವು ಸಾಯೋದನ್ನ ನನಗೆ ನೋಡೋಕ್ಕಾಗಲ್ಲ. ನಿಮ್ಮನ್ನ ಕಾಪಾಡೋಕ್ಕಂತ ನಾನು ಉಪಾಯ ಮಾಡೋಕ್ಕೋಗಿದ್ದೆ.
ತಕ್ಷಣ ಜಿಂಕೆ ದೇವತೆ ಕೈಯಲ್ಲಿ ಆ ಕಟ್ಟಿಗೆಯನ್ನು ಕೊಟ್ಟು ಹೀಗನ್ನತ್ತೆ.
ತುಂಟ ದೇವತೆ, ನನ್ನ ಅಮ್ಮನ ದೇಹದಿಂದ ಆ ಬಾಣವನ್ನ ತೆಗಿ, ಮತ್ತೆ ಅವಳ ಪ್ರಾಣಕ್ಕೆ ಯಾವುದೇ ಅಪಾಯ ಆಗ್ಬಾರ್ದು.
ಖಂಡಿತ ಜಿಂಕೆ, ಈಗಲೇ ಆ ಬಾಣ ನಿಮ್ಮ ಅಮ್ಮನ ಹೊಟ್ಟೆಯಿಂದ ಕೆಳಗಡೆ ಬೀರೋ ತರ ಮಾಡ್ತೀನಿ ಹಂಗಂತ ಹೇಳಿ ಅವಳು ಮಾಯೆಯನ್ನು ಮಾಡಿದ ತಕ್ಷಣ ಅವಳ ಶರೀರದಿಂದ ಆ ಬಾಣ ಕೆಳಗಡೆ ಬೀಳುತ್ತೆ. ಆ ಏನಾಗಲ್ಲ, ನೀನು ಭಯ ಪಡ್ಬೇಡ. ಆ ಬಾಣ ಕೆಳಗಡೆ ಬಿದ್ದಿದ ತಕ್ಷಣ ಅದಕ್ಕೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಈಗ ತಾಯಿ ಜಿಂಕೆ ಪೂರ್ತಿಯಾಗಿ ಗುಣವಾಗ್ಬಿಟ್ಲು. ಮಗನೇ, ನಿನ್ನಂತ ಮಗುನ ಆ ದೇವ್ರು ಎಲ್ಲಾರ್ಗೂ ಕೊಡ್ಬೇಕು. ಅವರು ಸಂತೋಷವಾಗಿರೋದ್ ನೋಡಿ ದೇವತೆ ಹೀಗಂತಾಳೆ. ನನ್ನ ಅವಶ್ಯಕತೆ ನಿಮಗೆ ಯಾವಾಗಿದ್ರು ನನ್ನನ್ನ ಕರೀರಿ, ನಾ ಖಂಡಿತ ಬರ್ತೀನಿ. ನಾನ್ ಹೋಗ್ ಬರ್ತೀನಿ.
Thank you ದೇವತೆ, ಗುಡ್ ಬೈ.
ಧನ್ಯವಾದ ತುಂಟ ದೇವತೆ, ಗುಡ್ ಬೈ. ದೇವತೆ ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡ್ತಾಳೆ.
ಆಮೇಲೆ ಚೋಟು ಜಿಂಕೆ ಅವರ ತಾಯಿ ಜೊತೆ ತುಂಬಾ ಸಂತೋಷವಾಗಿ ಓಡಕ್ ಶುರು ಮಾಡುತ್ತೆ.
ಅಮ್ಮ, ನನ್ನನ್ನ ಹಿಡಿ, ನನ್ನನ್ನ ಹಿಡಿ ಅಮ್ಮ. <laughs>
ಶೇರ್ ಖಾನ್, ನಾನು ಬಂದಾಯ್ತು. ಇನ್ನು ಮುಂದೆ ಈ ಕಾಡನ್ನ ನನಗೆ ಬಿಟ್ಬಿಡು.
ತುಂಟತನದ ಕರಡಿ, ಬುದ್ಧಿವಂತ ಆನೆ. ಶೇರ್ಖಾನಿನ ಕಾಡಲ್ಲಿ ಎಲ್ಲಾ ಜಂತುಗಳು ಕಪ್ಪು ಕರಡಿಯ ತುಂಟತನದಿಂದ ತುಂಬಾನೇ ಬೇಜಾರಾಗ್ಬಿಟ್ಟಿದ್ರು. ಎಲ್ಲರ ತಾಳ್ಮೆ ಮುಗಿದ ನಂತರ ಅವರೆಲ್ಲರೂ ಅದನ್ನ ಶೇರ್ಖಾನ್ ಮುಂದೆ ಕರ್ಕೊಂಡ್ ಹೋಗ್ತಾರೆ.
ಶೇರ್ ಖಾನ್, ನಾವು ಈ ಕಪ್ಪು ಕರಡಿಯಿಂದ ತುಂಬಾ ತೊಂದರೆಯಲ್ಲಿದ್ದೀವಿ.
ಇವನು ನಮಗ್ ತುಂಬಾ ತೊಂದರೆ ಕೊಟ್ಟಿದ್ದಾನೆ ಶೇರ್ ಖಾನ್.
ಶೇರ್ಖಾನ್, ಇವನಿಂದ ತುಂಬಾ ಸಲ ನನ್ನ ಗೂಡು ಹಾಳಾಗ್ಬಿಡ್ತು. ಅದು ಮಾತ್ರ ಅಲ್ಲ, ಇವನಿಂದ ನನ್ನ ಮೊಟ್ಟೆಗಳು ಕೂಡ ಒಡೆದೋಗೈತೆ.
ನೀವೆಲ್ಲ ಸೇರಿ ನಂಗೆ ತಪ್ಪು ಹೇಳ್ತಾ ಇದ್ದೀರಾ. ನಾನಂತೂ ಸ್ವಲ್ಪ ಕಾಮಿಡಿ ಮಾಡೋದಷ್ಟೇ. ಕಾಮಿಡಿ ಮಾಡೋದು ಕ್ರೈಮಾ?
ಕಪ್ಪು ಕರಡಿ, ನೀನು ಕಾಡಲ್ಲಿರೋದು, ಸಿಟಿಲಲ್ಲ. ನಿನ್ನ ಜೋಕಿಂದಾಗಿ ಯಾರಿಗಾದ್ರೂ ಸಮಸ್ಯೆ ಆಯ್ತು ಕಾಡಲ್ಲಿ ಅಂದ್ರೆ ಅದಕ್ಕೆ ಶಿಕ್ಷೆ ಆಗ್ಲೇಬೇಕು.
ಎಲ್ಲರೂ ಶೇರ್ಖಾನ್ನ ಗಮನವಾಗಿ ನೋಡ್ತಾರೆ.
ನಾನ್ ನಿನ್ನ ಈ ಕಾಡಿಂದ ಹೊರಗೋಗೋಕೆ ಆರ್ಡರ್ ಕೊಡ್ತಾ ಇದ್ದೀನಿ. ಇವತ್ತು ಸಂಜೆಯ ಒಳಗೆ ಕರಡಿ ಇಲ್ಲಿಂದ ಹೋಗಿರ್ಬೇಕಷ್ಟೇ. ಇದ್ರಿಂದ ನಿನಗೆ ಒಳ್ಳೇದು.
ಅವರ ಮಾತು ಕೇಳಿ ಕಾಲು ಕರಡಿಗೆ ಬೇಜಾರಾಗತ್ತೆ. ಆದ್ರೆ ಶೇರ್ಖಾನಿನ ಮಾತನ್ನ ಎದುರ್ಸಕ್ಕಾಗಲ್ಲ. ಅದ್ರಿಂದ ಅವನು ಸಾಯಂಕಾಲ ಆಗಕ್ಕಿಂತ ಮುಂಚೆನೆ ಕಾಡಿಂದ ಹೋಗ್ಬಿಡ್ತಾನೆ. ಆಮೇಲೆ ಜನಗಳು ಬಂದು ಹೋಗೋ ದಾರಿಗೆ ಹೋಗ್ಬಿಡ್ತಾನೆ. ಅಲ್ಲಿ ಜಂತುಗಳು ಬರೋದೇ ಇಲ್ಲ.
ಆ ಶೇರ್ ಖಾನ್ ಮತ್ತೆ ಕಾಡಿನ ಪ್ರಾಣಿಗಳ ಮೇಲೆ ನಾನು ರಿವೆಂಜ್ ತಕೊಳ್ತೀನಿ. ನನ್ನನ್ನ ಸುಮ್ಮನೆ ಮೋಸ ಮಾಡಿ ಹೊರಗಡೆ ಹಾಕಿದ್ದಾರೆ. ಆ ಬಿಡೋದೇ ಇಲ್ಲ ನಾನು.
ಅವನು ಗೊಣುಕ್ಕೋತಾ ನಡ್ಕೊಂಡ್ ಹೋಗ್ತಿರ್ತಾನೆ. ಅದಕ್ಕೆ ಒಂದು ಮಡಿಕೆ ಕಾಣಿಸುತ್ತೆ. ಹಸಿರು ಬಣ್ಣದಿಂದ ಅರ್ಧ ತುಂಬಿತ್ತು. ಜನರು ಇಲ್ಲಿ ಮರದ ಎಲೆಗಳಿಂದ ಬಣ್ಣ ತಯಾರು ಮಾಡುವ ಕೆಲಸ ಮಾಡ್ತಿದ್ರು.
ಇದೇನು, ಮನುಷ್ಯರು ಇದನ್ನ ಮಾಡಿರ್ಬೇಕು.
ಹಂಗಂತ ಅನ್ಕೊಂಡು ಮಡಕೆ ಒಳಗಡೆ ಕೈ ಇಡುತ್ತೆ. ಆದ್ರೆ ಅದು ಬಣ್ಣನ ಮುಟ್ಟಕ್ಕಾಗಿಲ್ಲ.
ನಂಗನ್ಸುತ್ತೆ ಇನ್ನು ಒಳಗಡೆ ಕೈ ಹಾಕ್ಬೇಕು ಅಂತ. ಇದು ತುಂಬಾ ಕೆಳಗಿದೆ.
ಹಂಗಂತ ಅನ್ಕೊಂಡು ಮೇಲೆ ಹತ್ತಿ ಅದ್ರೊಳಗಡೆ ಕೈ ಹಾಕಿ ಬಣ್ಣನ ಮುಟ್ಟಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಹಂಗ್ ಮಾಡಿದ್ದಕ್ಕೆ ಅವನು ಪೂರ್ತಿಯಾಗಿ ಆ ಮಡಕೆ ಒಳಗಡೆ ಬಿದ್ಬಿಡ್ತಾನೆ.
ಅರೇ, ಇದೇನಾಯ್ತು? ಇದೆಲ್ಲ ನನ್ನ ಮೇಲೆ ಬಣ್ಣ ಬಿತ್ತು.
ಯಾರು?
ಅವನ್ಗೆ ಯಾರೋ ಮನುಷ್ಯರು ಮಾತಾಡೋ ಶಬ್ದ ಕೇಳಿಸುತ್ತೆ. ಅಷ್ಟೊತ್ತಿಗೆ ಎದ್ದು ಅಲ್ಲಿಂದ ಬೇಗ ಬೇಗ ಓಡ್ಬಿಡ್ತಾನೆ. ತುಂಬಾ ಹೊತ್ತಾದ್ಮೇಲೆ ಒಂದು ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಮತ್ತೆ ಶ್ವಾಸ ತಗೋತಿರ್ತಾನೆ. ಮತ್ತೆ ಅದ್ರ ಎದುರುಗಡೆ ಇರೋದನ್ನ ನೋಡಿ ಶಾಕ್ ಆಗ್ಬಿಡ್ತಾನೆ. ಒಂದು ಭಯಂಕರವಾದ ಸಿಂಹ ಅವನ ಮುಂದೆ ನಿಂತ್ಕೊಂಡು ಅವನ್ನ ಭಯಂಕರವಾಗಿ ನೋಡ್ತಾ ಇತ್ತು.
ನನ್ನ ಮಾತು ಕೇಳು, ನನ್ನ ಮೇಲೆ ಅಟ್ಯಾಕ್ ಮಾಡ್ಬೇಡ.
ನಂಗೆ ನನ್ನ ಕ್ಷಮಿಸ್ಬಿಡು, ನನ್ನನ್ನು ಕೊಲ್ಬೇಡ. ರಂಪೂಜಿ, ನನಗೆ ಗೊತ್ತಾಗೋಯ್ತು ನೀವು ಅಂತ.
ರಂಪು ಅದೇ ಪ್ರಾಣಿ ಅಲ್ವಾ? ಅದ್ರ ಬಗ್ಗೆ ಎಲ್ಲ ಪ್ರಾಣಿಗಳು ಮಾತಾಡ್ತಾವೆ. ಅದು ಒಂದೇನೆ ತುಂಬಾ ಸಿಂಹ ಹುಲಿಗಳನ್ನೆಲ್ಲ ಹೊಡೆದಿದೆ ಅಂತ. ಆದ್ರೆ ನನ್ನನ್ ಯಾಕೆ ರಂಪು ಅಂತ ತಿಂತಿದ್ದ ನೀನು?
ಹಂಗಂತ ಯೋಚನೆ ಮಾಡಿ ಅವನ ಮೇಲೆ ಅವಾಗ್ಲೇ ಅವನ್ ಗಮನ ನೀಡ್ತಾನೆ.
ಓ, ನನ್ನ ಹಸಿರು ಬಣ್ಣದಿಂದಾಗಿ ಈಗ ನಾನು ರಂಪು ಅಂತ ಅನ್ಕೊಳ್ತಿದ್ದಾನೆ. <laughs> ಈಗ ಮಜಾ ಬರುತ್ತೆ. ಏ, ನಾನಿನ್ನ ಕೊಲ್ಲೋದಿಲ್ಲ. ಇವತ್ತಿಂದ ನೀನು ನನ್ನ ಸೇವಕ.
ನೀವ್ ಹೇಳ್ದಾಗೇನೆ.
ಸರಿ ಹಾಗಾದ್ರೆ ನನ್ನನ್ನು ನಿನ್ನ ಬೆನ್ನ ಮೇಲೆ ಕುತ್ಕೊಳ್ಳಿಸಿ ಶೇರ್ ಖಾನ್ನ ಕಾಡಿಗೆ ತಕೊಂಡೋಗು.
ಅದನ್ನ ಕೇಳಿ ಬಬ್ಬರ್ ಸಿಂಹ ಅವನ್ನ ಮೇಲೆ ಕೂರ್ಸ್ಕೊಂಡು ಅವರ ಕಾಡಿನ ಕಡೆಗೆ ವಾಪಸ್ ಕರ್ಕೊಂಡು ಹೋಗ್ತಾನೆ. ಅವರು ಆ ಕಾಡೊಳಗಡೆ ಎಂಟ್ರಿ ಮಾಡಿದ ತಕ್ಷಣ ಎಲ್ಲಾ ಜಂತುಗಳು ನೋಡಿ ಆಶ್ಚರ್ಯ ಪಡ್ತಾರೆ. ಹಸಿರು ಬಣ್ಣದ ಜಂತುವನ್ನ ಬಬ್ಬರ್ ಸಿಂಹ ಸವಾರಿ ಮಾಡ್ತಿರೋದನ್ನ ನೋಡಿ ಅವ್ರೆಲ್ಲರೂ ಅದನ್ನ ರಂಪು ಜಂತು ಅಂತ ಅನ್ಕೊಂಡ್ರು. ಕಾಡಲ್ಲಿ ಎಲ್ಲಾರ್ಗೂ ಇದು ಗೊತ್ತಾಗ್ಬಿಡುತ್ತೆ, ರಂಪು ಜಂತು ಕಾಡೊಳಗಡೆ ಬಂದ್ಬಿಟ್ಟಿದೆ ಅಂತ. ಶೇರ್ ಖಾನ್ ಕೂಡ ನೋಡಿ ಶಾಕ್ ಆಗ್ಬಿಡ್ತಾನೆ.
ಶೇರ್ ಖಾನ್, ನಾನು ಬಂದಾಯ್ತು. ಇನ್ನು ಮುಂದೆ ಈ ಕಾಡನ್ನ ನನಗೆ ಬಿಟ್ಬಿಡು.
ನೀನ್ ಈ ಕಾಡನ್ನ ಬಿಟ್ಟೋಗ್ತಾ ಇರೋ.
ಶೇರ್ ಖಾನ್, ನೋಡಿದ್ಯಾ? ಸಿಂಹ ಕೂಡ ಅದಕ್ಕೆ ಹೆದರ್ತಾ ಇದೆ. ಬೆನ್ಮೇಲ್ ಕುತ್ಕೊಳಿಸಿದೆ ನೋಡು. ನೀನ್ ಹೇಗೆ ವಿನ್ ಆಗ್ತೀಯಾ?
ಶೇರ್ ಖಾನ್ ಅರ್ಥ ಮಾಡ್ಕೋತಾನೆ, ಈಗ ಅವನು ಏನು ಮಾತಾಡದೆ ಇರೋದೇ ಒಳ್ಳೇದು ಅಂತ. ಆಮೇಲೆ ಅವನು ಏನು ಮಾತಾಡೋದಿಲ್ಲ. ಕಾಡಲ್ಲೀಗ ಕಪ್ಪು ಕರಡಿಯ ರಾಜ್ಯವಾಗಿತ್ತು. ಎಲ್ಲಾ ಜಂತುಗಳತ್ರ ಅದು ಕೆಲ್ಸ ಮಾಡಿಸ್ಕೋತಿತ್ತು. ಅದು ಶೇರ್ ಖಾನ್ನ ಕಲ್ಸಿ ಅವನಿಗೆ ಬೇಕಾಗಿರೋ ಜಂತುನ ಬೇಟೆಯಾಡಿ ಚೆನ್ನಾಗ್ ಊಟ ಮಾಡ್ತಿತ್ತು. ದಿನ ಅದರ ಮನೋರಂಜನೆಗೋಸ್ಕರ ಆನೆ ಮತ್ತು ಗೇಂಡ ಮೃಗಗೆ ಜಗಳಾಡ್ತಿತ್ತು. ಪಕ್ಷಿಗಳಿಗೆ ಕೂಡ ಪಾಪ ತುಂಬಾನೇ ಹಿಂಸೆ ಕೊಡ್ತಿತ್ತು. ತುಂಬಾ ದಿನ ಹಿಂಗೆ ನಡೀತಿತ್ತು. ಒಂದಿನ ಚೋಟು ಹಾತಿಯ ಫ್ರೆಂಡ್ ಆದ ರಾಮು ಹಾತಿ ಪಕ್ಕದ ಕಾಡಿನಿಂದ ನೋಡಕ್ಕೆ ಬರ್ತಾನೆ.
ಈ ರಂಪು ನಮ್ಮ ಕಾಡಿಗೆ ಬಂದ ನಂತರ ನಮ್ಮ ಜೀವನ ಹಟ್ಟಾಗೋಗಿದೆ. ಅವನಿಗೇನ್ ಬೇಕೋ ಎಲ್ಲ ಅದನ್ನೇ ಮಾಡಿಸ್ಕೊಳ್ತಾ ಇದ್ದಾನವನು.
ಏನ್ ಹೇಳ್ತಿದ್ಯಾ ನೀನಿದ್ದು? ರಂಪು ಅಂತೂ ನಮ್ಮ ಕಾಡಲ್ಲಿ ತುಂಬಾ ತಿಂಗಳಿಂದ ಇದ್ದಾನೆ. ಇವತ್ತು ಬೆಳಿಗ್ಗೆನೆ ಫಾರೆಸ್ಟ್ ಆಫೀಸರ್ ಅವನನ್ನು ಹಿಡ್ಕೊಂಡು ಹೋಗಿದ್ದಾರೆ. ಅದ್ರ ಖುಷಿಗೇನೆ ನಮ್ಮ ಕಾಡಲ್ಲಿ ಪಾರ್ಟಿ ಇದೆ ಕಣೋ. ಅದಕ್ಕೇನೆ ನಾನ್ ನಿನ್ನನ್ನ ಕರಿಯಕ್ ಬಂದಿದ್ದು.
ಅವನನ್ನು ಹಿಡ್ದಿದ್ದಾರಾದ್ರೆ ಇಲ್ಲಿರೋದ್ ಯಾರು ಅಂತ?
ಯಾರೋ ಕಳ್ಳನ್ ಮಗ ಇರ್ಬೇಕಷ್ಟೇನೆ.
ಚೋಟು ಅದೇ ಸಮಯದಲ್ಲಿ ಶೇರ್ ಖಾನ್, ಟೀನು ಪಕ್ಷಿ, ರೆಂಚು ಗಾಂಡ ಮೃಗ ಮತ್ತೆ ಬೇರೆ ಜಂತುಗಳನ್ನೆಲ್ಲ ಕರೆದು ಎಲ್ಲಾ ನಿಜಾನೂ ಹೇಳ್ಬಿಡುತ್ತೆ.
ಅದು ಬೇರೆ ಯಾರೋ ಆಗಿದ್ರೆ ನಮಗ್ ಯಾಕೆ ಗುರ್ತ ಸಿಗ್ತಾ ಇಲ್ಲ ಅವನ್ ಮೇಲೆ ಅಂತ.
ನಾನೊಂದು ವಿಷಯ ನೋಡಿದ್ದೀನಿ, ಅವನ ಬಣ್ಣ ದಿನ ದಿನನೇ ಕಮ್ಮಿ ಆಗ್ತಾ ಇದೆ. ಅದು ಹಸಿರು ಬಣ್ಣ ಅವನು ಅವನ ಮೈಗೆ ಹಚ್ಕೊಂಡಿರ್ಬೇಕು. ಅದ್ರಿಂದಾಗಿನೇ ನಮಗ್ ಗುರ್ತ ಸಿಗ್ತಾ ಇಲ್ಲ. ಹಾ, ಆದ್ರೆ ಹುಲಿ ಅವನ ಜೊತೆ ಹೇಗ್ ನೋಡ್ಕೊಳ್ತಾ ಇದೆ ಅಂತ ಅಂದ್ರೆ ಅವನಿಗೂ ಕೂಡ ನಿಜ ಗೊತ್ತಿಲ್ವಾ ಅಂತ. ನಾವೊಂದು ಪ್ಲಾನ್ ಮಾಡೋಣ, ಅದ್ರಲ್ಲಿ ಅವನ ನಿಜ ಹೊರಗ್ ಬರುತ್ತೆ.
ಹಂಗಂತೇಳಿ ಚೋಟು ಎಲ್ಲಾರ್ಗೂ ನಿಜ ಹೇಳುತ್ತೆ. ಅದನ್ನ ಕೇಳಿ ಎಲ್ಲಾರೂ ಸಂತೋಷ ಪಡ್ತಾರೆ.
ರಂಪು ಮಹಾರಾಜು,
ಚೋಟು ಆನೆಗೆ ನಿಮ್ ಜೊತೆ ಸ್ಪರ್ಧೆ ಮಾಡ್ಬೇಕಂತೆ. ಹಾ, ಅವ ನಿಮ್ಮನ್ನ ಸೋಲಿಸ್ತಾನಂತೆ. ಅವನಿಗಿದೆಲ್ಲ ನೋಡಕ್ಕಾಗ್ತಾ ಇಲ್ಲ ಅಂತ.
ಅದನ್ನ ಕೇಳಿ ಕಾಲು ಭಯ ಪಡ್ತಾನೆ. ಆದ್ರೆ ಭಯನ ಮುಚ್ಚಿಟ್ಕೊಂಡು ಹೀಗಂತಾನೆ.
<laughs> ಆ ಚೋಟು ಆನೆ ನನಗೆ ನೋಡಿಯೋದು, ನನ್ನ ಕೆಲ್ಸದವನೇ ಅವನನ್ನ ಕೊಂದಾಕ್ತಾನೆ. ಸರಿ ಸರ್, ನೀವು ನನ್ನ ಜೊತೆ ಬನ್ನಿ.
ರೇಂಚು ಗಾಂಡಾಮೃಗ ಕಾಲು ಕರಡಿನ ಜೊತೆ ಕರ್ಕೊಂಡು ಹೋಗುತ್ತೆ. ನೀರಿನ ದಡದತ್ರ ಹೋಗುತ್ತೆ. ಅಲ್ಲಿ ಪ್ಲಾನ್ ಮಾಡ್ದಂಗೆ ಜಂತುಗಳೆಲ್ಲ ಬಂದು ಸೇರ್ಬಿಡ್ತವೆ.
ರುಂಪು, ನಿನ್ನ ಸವಾರಿಯೆಲ್ಲ ಸಾಕು, ಬಾ ನನ್ ಜೊತೆ ಹೋರಾಟಕ್ಕೆ. ನಾನ್ ನಿನ್ನಂತ ಚಿಕ್ಕವನೊಟ್ಟಿಗೆಲ್ಲ ನೋಡಲ್ಲ, ನಿನಿಗೋಸ್ಕರ ನನ್ನ ಕೆಲ್ಸದವನೇ ಸಾಕು.
ಅದನ್ನ ಕೇಳಿ ಬಬ್ಬರ್ ಸಿಂಹ ಅವನ್ನ ದಾಳಿ ಮಾಡಕ್ ಹೋಗ್ತಿತ್ತು. ಆದ್ರೆ ಅದಕ್ ಮುಂಚೆನೆ ಚೋಟು ಆನೆ ನದಿ ಒಳಗಡೆ ಅದ ಸೊಂಡಿಲನ್ನು ಹಾಕಿ ನೀರನ್ನು ತುಂಬಿಸ್ಕೊಂಡು ಮತ್ತೆ ಬಬ್ಬರ್ ಸಿಂಹದ ಮೇಲೆ ಕುತ್ಕೊಂಡಿರುವ ಕಪ್ಪು ಕರಡಿಯ ಮೇಲೆ ನೀರನ್ನು ಸುರಿಯುತ್ತೆ. ಆಗ ಅದರ ಮೇಲೆ ಇರುವ ಬಣ್ಣ ಎಲ್ಲ ಹೋಗ್ಬಿಡುತ್ತೆ. ಮತ್ತೆ ಅದು ಅದರ ನಿಜ ರೂಪಕ್ಕೆ ಬಂದ್ಬಿಡುತ್ತೆ.
ಕಪ್ಪು ಕರಡಿ ನೀನಾ? ಏನೋ, ನಾನ್ ಇಷ್ಟು ದಿನ ಕಪ್ಪು ಕರಡಿನ ನನ್ನ ಮೇಲೆ ಹೊತ್ಕೊಂಡು ಹೋಗ್ತಿದ್ನಾ?
ಹಂಗಂತದು ಸಿಂಹ ತುಂಬಾ ಕೋಪದಿಂದ ಕಾಲು ಕರಡಿನ ಕೆಳಗಡೆ ತಳ್ಬಿಡುತ್ತೆ.
ನನ್ನನ್ನು ಕ್ಷಮಿಸ್ಬಿಡಿ, ನಾನು ಜೋಕ್ ಮಾಡ್ತಾ ಇದ್ದೆ.
ನೀನು ಯಾವತ್ತೂ ಸರಿಯಾಗಲ್ಲ ಕಣೋ. ಏಯ್, ಇವನು ನನ್ನ ಅಪರಾಧಿಯಾ? ನಾನು ಇವನನ್ನು ಬಿಡಲ್ಲ.
ಅದನ್ ಕೇಳಿದ ತಕ್ಷಣ ಕಾಲು ಕರಡಿ ಅಲ್ಲಿಂದ ಓಡಕ್ ಶುರು ಮಾಡುತ್ತೆ. ಮತ್ತೆ ಬಬ್ಬರ್ ಕರಡಿ ಹಿಂದ್ಗಡೆನೆ ಓಡ್ತಿತ್ತು.
ಆ ಕಾಪಾಡಿ, ಅಯ್ಯೋ ಕಾಪಾಡಿ ದೇವ್ರೇ, ಅಯ್ಯೋ.
ಅವರಿಬ್ರು ಹಂಗ ಓಡ್ತಿರೋದನ್ನ ನೋಡಿ ಎಲ್ಲಾ ಜಂತುಗಳು ಜೋರ್ ಜೋರಾಗಿ ನಗಕ್ ಶುರು ಮಾಡ್ಬಿಡ್ತು.
ಚೋಟು ಆನೆ, ನೀನು ನಿನ್ನ ತಲೆ ಯೂಸ್ ಮಾಡಿ ನಮ್ಮನ್ನೆಲ್ಲ ಈ ಕಷ್ಟದಿಂದ ಹೊರಗಡೆ ಹಾಕಿದ್ಯಾ. ನಿನಗೆ ತುಂಬಾ ಧನ್ಯವಾದಗಳು. ನಿನ್ನ ತಲೆ ಅಂದ್ರೇನೆ ತಲೆ ಕಣಯ್ಯ. ಹಾ.
ಶೇರ್ಖಾನ್, ಅದ್ ನನ್ನ ಕರ್ತವ್ಯ.
ಆಮೇಲೆ ಎಲ್ಲಾ ಜಂತುಗಳು ಸಂತೋಷ ಪಟ್ವು. ಮತ್ತೆ ಎಲ್ಲಾರೂ ಸೇರ್ಕೊಂಡು ಅವತ್ತು ಕಾಡಲ್ಲಿ ಮಸ್ತ್ ಪಾರ್ಟಿ ಮಾಡ್ಕೊಂಡ್ರು.